ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಸ್ಪೆಷಲ್ ಸಿಹಿ. ಇದು ನೀವು ಯಾವಾಗಲೂ ಮಾಡ್ಕೊಳ್ಬೋದು. ಹೊಸ ವರ್ಷ ಬರ್ತಾಯಿದೆ, ಕ್ರಿಸ್ಮಸ್ ಬರ್ತಾಯಿದೆ, ಹಬ್ಬಗಳೆಲ್ಲ ಬರ್ತಾಯಿದೆ. ಯಾವ ಟೈಮಲ್ಲಿ ಕೂಡ ಯಾವ ಹಬ್ಬಕ್ಕೂ ಕೂಡ ಮಾಡ್ಕೊಳ್ಳುವಂಥ ಒಂದು ಸ್ವೀಟ್ ತುಂಬ ಟೇಸ್ಟಾಗಿರುತ್ತೆ. ಮತ್ತು ಮಾಡೋದಂತ ಏನು ಕಷ್ಟ ಇಲ್ಲ, ಆರಾಮಲ್ಲೇ ಮಾಡ್ಕೊಂಡು ಹೋಗ್ಬೋದು. ಮತ್ತು ನಮ್ಮ ರೆಸಿಪಿಗಳು ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದೀರಿ ಅವರೆಲ್ಲ ಒಂದು ಸಲ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಒಂದು ಲೈಕ್ ಕೂಡ. ಎಲ್ರಿಗೂ ನಮಸ್ಕಾರ. ನೋಡಿ, ಪೂರಿಗೆ ಒಂದು ಕಪ್ಪಷ್ಟು ನಾನು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಒಂದು ಕಪ್ಪು ಮೈದಾ ತೊಗೊಂಡಿದ್ದೀನಿ. ಎರಡು ಸಮ ಪ್ರಮಾಣದಲ್ಲೇ ತೊಗೊಂಡಿದ್ದೀನಿ. ಈಗ ಅದನ್ನು ಒಂದು ಪಾತ್ರಕ್ಕೆ ಹಾಕ್ತೀನಿ. ಒಂದು 4 ಸ್ಪೂನಷ್ಟು ಸಕ್ಕರೆ ಹಾಕ್ತೀನಿ. ಒಂದು ಸ್ವಲ್ಪ ಸ್ವೀಟ್ ಬರಲಿ ಅಂತ ಅಷ್ಟೇ. ಈಗ ಇದನ್ನು ಹಾಲಲ್ಲಿ ಕಲಿಸ್ಕೊಳ್ತೀನಿ. ಹಾಲಲ್ಲಿ ಕಲಸೋದ್ರಿಂದ ಪೂರಿ ತುಂಬ ಒಳ್ಳೆ ಸಾಫ್ಟಾಗಿ ಒಳ್ಳೆ ಟೇಸ್ಟ್ ಕೊಡುತ್ತೆ. ನೋಡಿ, ಒಂದು ಚಿಟಿಕೆಯಷ್ಟು ಸೋಡಾ ಪುಡಿ ಹಾಕ್ತಾಯಿದ್ದೀನಿ. ಕಲರ್ ಬೇಕಂತಾದರೆ ಫುಡ್ ಕಲರ್ ಹಾಕ್ಬೋದು. ನಾನು ಅರಿಶಿನ ಹಾಕ್ತಾಯಿದ್ದೀನಿ. ಒಳ್ಳೆ ರೀತಿ ತಿರುಗಿಸ್ಕೊಳ್ಳಿ. ಲೈಟಾಗಿ ಒಂಚೂರು ಕಲರ್ ಇದ್ದರೆ ಒಳ್ಳೆಯದಾಗುತ್ತಂತ. ನೋಡಿ, ಇದು ಕರೆಕ್ಟ್ ಇದೆ. ಈ ಹದದಲ್ಲಿದ್ದರೆ ಸಾಕು. ನಾವು ದೋಸೆ ಮಾಡ್ತೀವಲ್ಲ, ಉದ್ದಿನ ದೋಸೆ ಎಲ್ಲ, ಆ ಹದದಲ್ಲಿದ್ದರೆ ಸಾಕು. ಇದು ಕರೆಕ್ಟ್ ಇದೆ. ನೋಡಿ, ಒಂದು ಬೌಲಷ್ಟು ಹಾಲು ತಗೊಂಡಿದ್ದೀನಿ. ಇದು ಕೋವಕ್ಕೆ. ಇದಕ್ಕೆ ಹಾಲಿನ ಪುಡಿ ಇದೆ ನೋಡಿ, ಅದನ್ನು ಹಾಕ್ತೇನೆ. ನೀವು ಹಾಲು ಕುದಿಸಿ ಬೇಕಾದರೂ ಹಾಕ್ಬೋದು, ಈಸಿ ಆಗಲಿ ಅಂತ ನಾನು ತೋರಿಸ್ತಾ ಇದ್ದೀನಿ. ಹಾಲಿನ ಪೌಡ್ರ್ ಇದೆ ನೋಡಿ, ಇದು ಒಂದು ಬೌಲು ಹಾಲಿಗೆ ಅದಕ್ಕೆ ಎಷ್ಟು ಹಿಡಿಸುತ್ತೆ ನೋಡಿಕೊಂಡು ಆ ಪ್ರಮಾಣದಲ್ಲಿ ಹಾಲಿನ ಪುಡಿ ಹಾಕ್ತೀನಿ.
ನಮಗೆ ಕೋವಾ ಸ್ವಲ್ಪ ಗಟ್ಟಿಯಾಗಿ ಬೇಕು. ಇದು ಕುದ್ರ ಮೇಲೆ ಗಟ್ಟಿ ಆಗುತ್ತೆ, ಕುದೀತಾ ಕುದೀತಾನೆ ಗಟ್ಟಿ ಆಗುತ್ತೆ. ಅದಕ್ಕೆ ಇನ್ನೊಂದು ಪ್ಯಾಕೆಟ್ ಹಾಕ್ತಾಯಿದ್ದೀನಿ. ಒಳ್ಳೆ ರೀತಿ ಮಿಕ್ಸ್ ಮಾಡು. ಗಂಟುಗಳಿಲ್ದಿದ್ದಂಗೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋ ಒಳ್ಳೆ ರೀತಿ. ಇದಕ್ಕೆ ಒಂದು 2 ಸ್ಪೂನಷ್ಟು ಸಕ್ಕರೆ ಹಾಕ್ತೀನಿ. ಸ್ವೀಟ್ ಜಾಸ್ತಿ ಬೇಕಾದರೆ ಸ್ವಲ್ಪ ಹಾಕ್ಬೋದು, ನಾನೊಂದು 2 ಸ್ಪೂನ್ ಹಾಕಿದ್ದೀನಿ. ಈಗ ಇದನ್ನು ಗ್ಯಾಸ್ ಮೇಲೆ ಇಟ್ಟು ಒಂದು ಸ್ವಲ್ಪ ದಪ್ಪ ಆಗೋ ತನಕ ಕುದಿಸ್ಕೊಳ್ಳೋ. ಬೇಗ ಆಗುತ್ತೆ, ಹಾಲು ಪೌಡ್ರ್ ಹಾಕಿದ್ರಿಂದ ಬೇಗನೆ ದಪ್ಪ ಆಗುತ್ತೆ. ನಮ್ಮ ಕೋವಾ ಹದಕ್ಕೆ ಬರಬೇಕು. ಒಳ್ಳೆ ರೀತಿ ಕುದಿಸ್ಕೊಳ್ಳೋ. ನೋಡಿ, ದಪ್ಪ ಆಗ್ತಾ ಬಂತು. ಮತ್ತು ಒಂದು ಹೇಳ್ತೀನಿ, ನಿಮಗೆ ಹೊಸಬರಾಗಿ ಇದ್ದರೆ ಮಾಡೋದು, ನೀವೀಗ ಇದನ್ನು ನೋಡಿ ಮಾಡ್ತಾ ಇರೋರಾದರೆ ದೊಡ್ಡ ಪಾತ್ರದಲ್ಲಿ ಇಟ್ಕೊಳ್ಳಿ, ಯಾಕಂದರೆ ತಳ ಹಿಡಿಯುತ್ತದು, ಕೈ ಬಿಡದೆ ತಿರ್ಸ್ತಾ ಇರಬೇಕು. ಕಲರು ಚೇಂಜ್ ಆಗಿರುತ್ತೆ ನೋಡಿ, ಇದು ಈ ಥರ ದಪ್ಪ ಆಗ್ತಾ ಬರುತ್ತೆ ನೋಡಿ. ಇಷ್ಟು ದಪ್ಪ ಆದರೆ ಸಾಕು, ಇಷ್ಟು ಗಟ್ಟಿ ಆದರೆ ಸಾಕು. ಮತ್ತು ಇದು ತಣ್ಣಗಾದ್ರ ಮೇಲೆ ಇನ್ನೂ ದಪ್ಪ ಆಗುತ್ತೆ, ಗಟ್ಟಿ ಆಗುತ್ತೆ. ಇಷ್ಟಾದರೆ ಸಾಕು. ನಿಮಗೆ ಸಣ್ಣ ಪಾತ್ರದಲ್ಲಿ ತಿರ್ಸ್ಲಿಕ್ಕೆ ಆಗಲಿಲ್ಲ ಅಂದರೆ ಸ್ವಲ್ಪ ಅಗಲದ ಬಣಲೆಯಲ್ಲಿ ಹಾಕ್ಕೊಳ್ಳಿ. ಆವಾಗ ಬೇಗನೆ ಆಗುತ್ತೆ, ಬೇಗನೆ ಡ್ರೈಯು ಆಗುತ್ತೆ. ಹಾಲು ಕುದಿಸಿನೂ ಇದು ಹಾಕ್ಬೋದು ಹಾಲು ಪೌಡ್ರು, ಇಲ್ಲ ಈ ಥರನೂ ಮಾಡ್ಕೊಳ್ಬೋದು. ಈ ಥರ ದಪ್ಪ ಆಗುತ್ತೆ, ಕಲರು ಮತ್ತು ಚೇಂಜ್ ಆಗುತ್ತೆ, ಲೈಟ್ ಯೆಲ್ಲೋ ಕಲರ್ ಬರುತ್ತೆ ಅದು. ಈಗ ಇದು ರೆಡಿಯಾಗಿದೆ. ಈಗ ಸಕ್ಕರೆ ಪಾಕ ರೆಡಿ ಮಾಡ್ತಾಯಿದ್ದೇನೆ. ಒಂದು ಬೌಲ್ ಸಕ್ಕರೆ ಹಾಕ್ತಾಯಿದ್ದೀನಿ, ಒಂದು ಬೌಲು ನೀರು. ಇದು ನಮಗೆ ಜಾಮೂನಿನ ಪಾಕ ಇದೆ ನೋಡಿ, ಆ ಹದಕ್ಕೆ ಬರಬೇಕು. ಈ ಥರ ಪಾಕ ಬಂದರೆ ಸಾಕು. ಒಂದು ಸ್ವಲ್ಪ ಕೈಗೆ ಅಂಟಿದ್ರೆ ಸಾಕು, ಒಂದೆಳೆ ಪಾಕ ಏನು ಬೇಕಾಗಿಲ್ಲ ನಮಗೆ. ಈ ಥರ ಅಂಟಿದ್ರೆ ಸಾಕು. ಈಗ ಒಂದು ಏಲಕ್ಕಿನ ಜಜ್ಜಿ ಹಾಕ್ತಾಯಿದ್ದೀನಿ ಅದಕ್ಕೆ, ಮತ್ತು ಒಂದು ಪೀಸು ಲಿಂಬೆಹಣ್ಣು ಸಾಕು. ಈ ಪಾಕ ಇಷ್ಟು ಪಾಕ ಬಂದರೆ ಸಾಕು. ನೋಡಿ, ಗ್ಯಾಸ್ ಮೇಲೆ ಒಂದು ಪಾತ್ರದಲ್ಲಿ ಎಣ್ಣೆ ಇಟ್ಟಿದ್ದೀನಿ. ಎಣ್ಣೆ ಕಾದಿದೆ. ಈಗ ಒಂದೊಂದೇ ಸ್ಪೂನ್ ಹಿಟ್ಟನ್ನು ಎರೆದು ಬಿಡುವ. ಉಬ್ಬಿ ಬರುವಾಗ ತಿರ್ಸಿ ಹಾಕು.
ನೋಡಿ, ಇಷ್ಟಕ್ಕಾದರೆ ತೆಗೆದು ಸಕ್ಕರೆ ಪಾಕದೊಳಗೆ ಹಾಕುವ. ಸಕ್ಕರೆ ಪಾಕದೊಳಗೆ ತೆಗೆದು ಹಾಕ್ತಾಯಿದ್ದೀನಿ. ಸಕ್ಕರೆ ಪಾಕದೊಳಗೆ ಮುಳುಗಲಿ ಸ್ವಲ್ಪ ಹೊತ್ತು, ಒಂದು 5 ನಿಮಿಷ ಬಿಡುವ. ನೋಡಿ, ಒಂದು ಜರಡಿ ಇಟ್ಕೊಂಡು ಅದ್ರ ಮೇಲೆ ಸಕ್ಕರೆ ಪಾಕದಿಂದ ತೆಗೆದು ಸೋಸಿ ಅದ್ರ ಮೇಲೆ ಇಟ್ಕೊಳ್ತೀನಿ. ಪಾಕ ಇದ್ರೂ ಕೆಳಗೆ ಜಾರಿ ಬೀಳುತ್ತೆ. ಅದೇ ರೀತಿ ಎಲ್ಲ ಬಿಡ್ತೀನಿ, ಎಲ್ಲನೂ ಅದೇ ರೀತಿ ಬಿಡ್ತೀನಿ. ಒಂದು ಸರ್ತಿಗೆ ಒಂದು 2-3 ಬಿಡ್ಬೋದು. ನೀವು ಎಣ್ಣೆ ಜಾಸ್ತಿ ಇಟ್ಕೊಂಡ್ರೆ ಒಂದು 4 ಬಿಡ್ಬೋದು. ನೋಡಿ, ಸ್ವಲ್ಪ ಬಾದಾಮಿ ಪೌಡ್ರ್ ಉದುರಿಸಿ ಪೂರಿ ಇಟ್ಟು ಇದ್ರ ಮೇಲೆ ಸ್ವಲ್ಪ ಕೋವೆ ಇಡುವ. ಈ ಥರ ಕೋವೆ ಇಟ್ಟು ಇದನ್ನು ಹೀಗೆ ಮಡಚಿಬಿಡು. ಈ ಥರ ಎಲ್ಲ ರೆಡಿ ಮಾಡ್ಕೊಳ್ತೀನಿ ಇದೇ ಥರ.